ನಮಸ್ಕಾರ ಶ್ರೋತೃಗಳೇ, ಇಂದಿನ ಬಿಸಿ ಸುದ್ದಿ ವಾಹಿನಿಯ ಕೋಟೆನಾಡಿನ ಕವಿ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಸಮಾಜದಲ್ಲಿ ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ಏನೇನೋ ಸರಿಯಿಲ್ಲ ಎಂದು ಮಾತನಾಡಿಕೊಳ್ಳುವವರ ಮಧ್ಯದಲ್ಲಿ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎನ್ನುವ ನಾಣ್ಣುಡಿಯನ್ನು ಆಲಿಸಿದ್ದೀರಿ. ಒಂದು ಹೆಣ್ಣು ಮನೆಯ ವಿವಿಧ ಕಾರ್ಯಭಾರಗಳ ಮಧ್ಯದಲ್ಲಿ ತನ್ನ ನೋವು ನಲಿವುಗಳನ್ನು ಬರವಣಿಗೆಯ ಮೂಲಕ ಸಮಾಜಕ್ಕೆ ಕೊಡುತ್ತಾ ಸದ್ಗೃಹಸ್ಥೆಯಾಗಿ ಬದುಕನ್ನು ಕಟ್ಟಿಕೊಳ್ಳಬಹುದು ಎನ್ನುವುದಕ್ಕೆ ಅನೇಕ ನಿದರ್ಶನಗಳಿದ್ದಾವೆ. ಇಂದು ನಮ್ಮೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿರುವಂತಹ ಕವಿಯಿತ್ರಿ ಶೋಭಾ ಮಲ್ಲಿಕಾರ್ಜುನ್ರವರು. ಶ್ರೀಮತಿ ಶೋಭಾ ಮಲ್ಲಿಕಾರ್ಜುನ್ರವರು ಸರ್ಕಾರಿ ಶಾಲೆಯ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಾ ಗೃಹಿಣಿಯಾಗಿ ಮತ್ತು ಸದ್ಗೃಹಸ್ಥ ಹೆಣ್ಣು ಮಗಳಾಗಿ ಕತೆ, ಕವನ, ಗಜಲ್ಗಳನ್ನು ರಚಿಸುತ್ತಾ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ನೀಡುತ್ತಾ ಹೊರಟಿದ್ದಾರೆ. ಅವರ ಮೊದಲ ಪ್ರಯತ್ನವಾಗಿ ಮನದನಿ ಎನ್ನುವಂತಹ ಕವನದ ಗುಚ್ಛ ಪ್ರಕಟಗೊಂಡಿದೆ. ಇಂದು ಅವರು ನಮ್ಮೊಂದಿಗೆ ಎರಡು ಕವನಗಳನ್ನು ವಾಚನ ಮಾಡುವುದರ ಮೂಲಕ ತಮ್ಮ ಅನುಭವವನ್ನು ಹಂಚಿಕೊಳ್ಳಲಿಕ್ಕಾಗಿ ಆಗಮಿಸಿದ್ದಾರೆ. ಆತ್ಮೀಯರಾದ ಶ್ರೀಮತಿ ಶೋಭಾ ಮಲ್ಲಿಕಾರ್ಜುನ್ ಅವರಿಗೆ ಆತ್ಮೀಯ ಅಭಿಮಾನದ ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸರ್.
ಮೇಡಮ್, ನೀವೊಬ್ಬ ಶಿಕ್ಷಕಿಯಾಗಿ ಮತ್ತು ಮನೆಯಲ್ಲಿ ಗೃಹಸ್ಥೆಯಾಗಿ ಕೆಲಸವನ್ನು ಮಾಡೋದ್ರ ಜೊತೆಗೆ ಈ ಬರವಣಿಗೆಯ ಕ್ಷೇತ್ರಕ್ಕೆ ಬರೋದಕ್ಕೆ ನಿಮಗೆ ಪ್ರೇರಕವಾದ ಅಂಶ ಯಾವುದು?
ಮೂಲತಃ ನಾನು ಚಿಕ್ಕಮಗಳೂರು, ನನ್ನ ಹುಟ್ಟೂರು, ಸೇರಿದೂರು ಚಿತ್ರದುರ್ಗ. ನನಗೆ ಚಿಕ್ಕ ವಯಸ್ಸಿನಿಂದ ನನ್ನ ತಾಯಿನೇ ನನಗೆ ಒಂದು ರೋಲ್ ಮಾಡೆಲ್ ಅಂತ ಹೇಳ್ಬೋದು.
ಓಕೆ.
ಅವರು ತುಂಬ ಹದಿಹರೆಯದಲ್ಲಿ ತನ್ನ ಪತಿಯನ್ನು, ಅಂದರೆ ನಮ್ಮ ತಂದೆಯನ್ನು ಕಳ್ಕೊಂಡ್ರು. ಅವರು ಅನುಭವಿಸಿದಂತಹ ಒಂದು ಹೆಣ್ಣಿನ ಮಾನಸಿಕ ತುಮುಲಗಳೇ ನನಗೆ ಒಂದು ಕವನದ ರೂಪವಾಗಿ ಸುಮಾರು ನಾನು 15 ವರ್ಷದವಳಿದ್ದಾಗಿಂದ ಕವನ ಬರೆಯೋಕ್ಕೆ ಶುರು ಮಾಡಿದೆ. ಬಹುಶಃ ನನ್ನ ಅಮ್ಮನೇ ಪ್ರೇರಣೆ ಅಂದರೆ ತಪ್ಪಾಗಲಿಕ್ಕಿಲ್ಲ.
ತಪ್ಪಾಗಬಾರ್ದು. ಅಂದರೆ ಮಲೆನಾಡು ಮತ್ತು ಬಯಲುಸೀಮೆ ಚಿತ್ರದುರ್ಗದ ಎರಡು ಪರಿಸರದಲ್ಲಿ ಬೆಳೆದಿರುವ ನೀವುಗಳು ಎರಡು ವೈವಿಧ್ಯಮಯವಾದಂತಹ ಪ್ರಾಕೃತಿಕ ಮಡಿಲಿನಲ್ಲಿ ಬದುಕನ್ನು ಕಟ್ಟಿಕೊಂಡವರು. ಜೊತೆಗೆ ಬಾಲ್ಯದಲ್ಲಿ ತಾಯಿಯ ನೋವನ್ನು ನೋಡಿ ಉಂಡು ಬೆಳೆದವರು. ಹಾಗಾಗಿ ನಿಮ್ಮ ಬದುಕಿನ ಅನುಭವಗಳನ್ನು ಕವನದ ಮೂಲಕ ಮನದನಿ ಎನ್ನುವಂತಹ ಒಂದು ಕವನ ಸಂಕಲನವನ್ನು ಬಿಡುಗಡೆ ಮಾಡಿದ್ದೀರಿ. ಯಾವುದಾದರೂ ಆಯ್ದ ಒಂದು ಕವನವನ್ನು ಇದೀಗ ವಾಚನ ಮಾಡಿ.
ಖಂಡಿತ ಸರ್, Thank you.
ಹೇಳಿ.
ಕವನದ ಶೀರ್ಷಿಕೆ ಕನಸು. ಮರುಭೂಮಿಯ ಮನಸ್ಸುಗಳಲ್ಲಿ ಚಿಗುರೊಡೆದ ಕನಸುಗಳ ಗಂಟೊತ್ತು ಚಂದಿರ ನೂರಿನ ಅಂಗಳಕ್ಕೆ ಗುಳೆಯೊರಟ ಅಲೆಮಾರಿ ನಾನು. ಅದೆಲ್ಲೋ ಅಂತರ್ಜಾತಿಯ ಮದುವೆಯಂತೆ, ಮತ್ತೆಲ್ಲೋ ಸಹಪಂಕ್ತಿ ಭೋಜನವಂತೆ, ಸಡಿಲಗೊಳ್ಳುತ್ತದೆ ಗಂಟು ನನಸಾಗುವ ತವಕದಲ್ಲಿ. ಪ್ರೇಮಿಗಳ ಶವಪತ್ತೆ, ಮರ್ಯಾದೆ ಹತ್ಯೆಯ ಅನುಮಾನ, ಮನೆ ಬಾಡಿಗೆಗೆ ಜಾತಿ ಅಡ್ಡ, ದೇವಸ್ಥಾನ ಪ್ರವೇಶ ನಿರಾಕರಣೆ, ಬಿಗಿದುಕೊಳ್ಳುತ್ತದೆ ಗಂಟು ಭಸ್ಮವಾಗುವ ಭಯದಲ್ಲಿ. ಅತ್ಯಾಚಾರಕ್ಕೆ ಬಾಲಕಿ ಬಲಿ, ವರದಕ್ಷಿಣೆ ಕಿರುಕುಳಕ್ಕೆ ಗೃಹಿಣಿ ಸಾವು, ಬೆದರುತ್ತಿದೆ ಕನಸುಗಳು ಗಂಟಿನೊಳಗೆ ಸಾವು ತಂದ ನೋವಿನಲಿ. ದುಡ್ಡಿಗಾಗಿ ಲಿಂಗಪತ್ತೆ, ಗಂಡಿಗಾಗಿ ಭ್ರೂಣ ಹತ್ಯೆ, ಮಗು ಮಾರಾಟ, ಬದುಕು ನಿತ್ಯ ಹೆಣಗಾಟ, ಹೈರಾಣಾಗುತ್ತಿದೆ ಕನಸುಗಳು ಹೆಣವಾಗುವ ಋಣದಲ್ಲಿ. ಅಲ್ಲೊಮ್ಮೆ ಇಲ್ಲೊಮ್ಮೆ ಗಂಟು ಬಿಚ್ಚುತ್ತೇನೆ, ಪಾಪ ನನಸಾಗದಿರುವ ಕನಸುಗಳು ಮತ್ತೆ ಗಂಟಿನೊಳಗೆ ಬಂದಿಯಾಗುತ್ತವೆ. ಬಂದಿಯಾದ ಕನಸುಗಳ ಗಂಟು ಬಿಗಿದಪ್ಪಿ ಮತ್ತೆ ಹೊರಡುತ್ತೇನೆ ಚಂದಿರನೂರಿನ ಕಡೆಗೆ, ಗುಳೆ ಹೊರಟ ಅಲೆಮಾರಿಯಂತೆ ಅಲೆಮಾರಿಯಂತೆ.
ಧನ್ಯವಾದಗಳು ಮೇಡಮ್. ಈಗ ನಿಮ್ಮ ಕನಸುಗಳು ನಂತರದಲ್ಲಿ ನನಸಾದಂತಹ ಬಗೆಯ ಚಿತ್ರಣವನ್ನು ಬಹಳ ಚಂದ ಕಟ್ಟಿಕೊಟ್ಟಿದ್ದೀರಿ. ಹಾಗಾದರೆ ಈ ಕನಸಿನ ಮರ್ಮ ಏನು ಅಂತ ನಿಮ್ಮ ಅನುಭವಕ್ಕೆ ಬಂದದ್ದು?
ಈಗ ಪ್ರಸ್ತುತ ಸಮಾಜದಲ್ಲಿ ಏನು ನಡೀತಾ ಇದೆ, ಕೆಲವೊಂದು ಸಲ ನಾವು ಕೇವಲ ಬರವಣಿಗೆಯ ರೂಪದಲ್ಲಿ ಇದನ್ನು ವ್ಯಕ್ತಪಡಿಸಬಹುದೇ ಹೊರತು ಏನನ್ನೂ ಮಾಡದ ಅಸಹಾಯಕ ಪರಿಸ್ಥಿತಿ.
ಹ್ಮ್ ಹ್ಮ್ ಹ್ಮ್
ಆ ಅಸಹಾಯಕ ಪರಿಸ್ಥಿತಿಯನ್ನು ನಾನು ಬರಹ ರೂಪದಲ್ಲಿ ಇಲ್ಲಿ ತಂದಿದ್ದೀನಿ. ಸಮಾಜ ಎಷ್ಟೇ ಮುಂದುವರೆದಿದೆ, ಜಾತ್ಯತೀತವಾಗಿದೆ ಅಂದ್ರೂ ಪ್ರತಿದಿನ ಪ್ರತಿಯೊಬ್ಬರು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ ಎನ್ನುವುದೇ ಈ ಕವನದ ಮರ್ಮ.
ಓಹೋ, ಅಂದರೆ ಏನೆಲ್ಲವನ್ನ ನೋಡ್ತೇವೆ ಅದನ್ನು ಪ್ರತಿಭಟಿಸುವಲ್ಲಿ ವಿಫಲರಾಗ್ತಾ ಇದ್ದೇವೆ. ಹಾಗಾಗಿ ಒಂದು ಜಾಗೃತ ಮನಸ್ಥಿತಿಯನ್ನು ಉಂಟು ಮಾಡೋ ಕಾರಣಕ್ಕಾಗಿ ಪದಗಳ ಮೂಲಕ, ಕವನದ ಮೂಲಕ ಜನರನ್ನು ಜಾಗೃತಿ ಮೂಡಿಸುವ ಕಾರ್ಯದಲ್ಲಿ ಕೈ ಜೋಡಿಸಿದ್ದೀರಿ. ಒಳ್ಳೆಯ ಪ್ರಯತ್ನ ಮೇಡಮ್. ಹಾಗಾದರೆ ಮತ್ತೊಂದು ಕವನವನ್ನು ವಾಚನ ಮಾಡಿ.
ಖಂಡಿತ ಸರ್. ಈ ಕವನ ಒಂದು ಹೆಣ್ಣಿನ ತುಮ್ಮುಲವನ್ನು ತೋರ್ಪಡಿಸುವಂಥ ಕವನ. ಬಹುಶಃ ಇದು ಕವನ ನನ್ನ ಊಹೆಯ ಒಂದು ಪ್ರತಿರೂಪ ಅಂತ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ನಾನು ಕನ್ನಡದ ಮಾಸಗಳನ್ನು ಬಳಸ್ಕೊಂಡು ಈ ಕವನವನ್ನು ರಚನೆ ಮಾಡಿದ್ದೀನಿ. ಕವನದ ಶೀರ್ಷಿಕೆ ಅಹಲ್ಯೆ. ಅಹಲ್ಯೆ ಕಲ್ಲಾದಳೆ ಗೆಳತಿ ಗೌತಮನ ಶಾಪಕ್ಕೆ, ಕಲ್ಲಾದದ್ದು ಅವಳ ಮನಸ್ಸು ಗೌತಮನ ನಿರ್ಭಾವುಕತೆಗೆ, ಸಂತೆಯಲ್ಲೂ ಸಂತನಾದುದಕ್ಕೆ. ವನರಾಶಿಯ ಚೈತ್ರದ ಚಿಗುರಿವಳು, ವೈಶಾಖದ ಶಾಖದಿ ಬೆಂದ ತನು ಮನದವಳು. ಜ್ಯೇಷ್ಠದಲ್ಲಿ ಇಂದ್ರ ಶ್ರೇಷ್ಠನಂತೆ ಗೋಚರಿಸಿದನೇ, ಆಷಾಢದ ಪ್ರೇಮ ಬಿರುಗಾಳಿ ಧೂಳೀಪಟ ಮಾಡಿತೆ, ಶ್ರಾವಣದ ಮಳೆಯಾಗಿ ಭೋರ್ಗರೆದಳೆ, ಭಾದ್ರಪದದಲ್ಲಿ ಪದಗಳಿಗೆ ನಿಲುಕದ ಸುಖವನರಸಿದಳೆ, ಆಶ್ವೀಜದ ಆಹ್ವಾನಕ್ಕೆ ಇಂದ್ರನಿಗರ್ಪಣೆಯಾದಳೆ. ತಪ್ಪೇನಿಲ್ಲ ಬಿಡು ಸಖಿ, ಕಾರ್ತೀಕದಲ್ಲಿ ಹೃದಯದಲ್ಲಿ ಹಚ್ಚಿಟ್ಟಳು ಪ್ರೇಮದ ಹಣತೆ, ಮಾರ್ಗಶಿರದಲ್ಲಿ ಅರಿತಳೆ ತನ್ನೊಳಗಿನ ತುಮುಲಗಳಿಗೊಂದು ಮಾರ್ಗ, ಪುಷ್ಯದಲ್ಲಿ ಪುಷ್ಪದಂತೆ ನಳನಳಿಸಿ, ಮಾಘದಲ್ಲಿ ಮೇಘದಂತೆ ಹಗುರಾಗಿ, ಪಾಲ್ಗುಣದಲ್ಲಿ ಪಲ್ಗುಣಿಯಲ್ಲಿ ಮಿಂದು ಮುಳುಗಿದಳೆ. ಕಳೆಗುಂದಿತೇ ನೈತಿಕತೆಯ ಜ್ಞಾನ, ರಾಡಿಯಾಯಿತೇ ಬೇಗುದಿ ಮನ, ಸಹಸ್ರಾಕ್ಷನ ಅಭಿಮಾನದಿ ಕಳೆದು ಹೋಯಿತೇ ಸ್ವಾಭಿಮಾನ, ಮನದ ತುಮುಲುಗಳಿಗೆಲ್ಲಿದೆ ಜಾಗ, ಗೌತಮನ ಗಾಂಭೀರ್ಯದಲ್ಲಿ ಗಾಯಕ್ಕೆ ಸುಣ್ಣವನೇ ಸುರುವಿಕೊಂಡು ಸೋತು ಸುಣ್ಣವಾದವಳು. ಅಹಲ್ಯೆ ಕಲ್ಲಾಗಿಸಿಕೊಂಡಳು ತನ್ನ ಮನವ, ಗೌತಮ ಕಲ್ಲಾಗಿಸಿದ್ದು ಅವಳ ತನುವ, ಅವಳ ತನುವ.
ಅಂದರೆ ಒಂದು ಹೆಣ್ಣಿನ ಪರಿಸ್ಥಿತಿ ಮಾಸ, ಮೇಘ, ಮಾನ, ಮರ್ಯಾದೆಗಳ ಮಧ್ಯದಲ್ಲಿ ಯಾವ ರೀತಿಯ ತೊಯ್ಲಾಟಕ್ಕೆ ಒಳಗಾಗ್ತದೆ, ಅದಕ್ಕೆ ಕಾರಣೀಭೂತವಾದಂಥ ವ್ಯವಸ್ಥೆ ಹೇಗಿದೆ ಎನ್ನುವುದರ ಒಂದು ನೈಜ ಚಿತ್ರಣವನ್ನು ಕಟ್ಟುವ ಪ್ರಯತ್ನವನ್ನು ಮಾಡಿದ್ದೀರಿ. ಈ ಕವನದ ಮೂಲಕ ನೀವು ಆ ನೊಂದ ಮನಸ್ಸುಗಳಿಗೆ ಯಾವ ರೀತಿಯ ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ?
ಬಹುಶಃ ಈ ಕವನದಲ್ಲಿ ನಾವು ತಿಳ್ಕೊಂಡಿರಂಗೆ ಅಹಲ್ಯೆ ಕಲ್ಲಾಗಿದ್ದು ಗೌತಮನ ಶಾಪಕ್ಕೆ ಅಂತ ನಾವೆಲ್ಲ ಓದಿದೀವಿ.
ಹೌದು ಹೌದು.
ಆದರೆ ನನ್ನ ದೃಷ್ಟಿಯಲ್ಲಿ ಅಹಲ್ಯೆ ಗೌತಮನ ಶಾಪಕ್ಕೆ ನಿಜವಾಗ್ಲೂ ಕಲ್ಲಾಗ್ಲಿಲ್ಲ, ಅವಳ ಮನಸ್ಸು ಅವನ ನಿರ್ಭಾವುಕತೆಗೆ ಕಲ್ಲಾಯ್ತು. ಇದು ಏನನ್ನ ಸೂಚಿಸುತ್ತೆ ಅಂದರೆ, ಈಗಿನ ಕಾಲದ ಹೆಣ್ಣು ಮಕ್ಕಳು ತಮಗೆ ಎಲ್ಲ ರೀತಿಯಲ್ಲೂ ಒಂದು ಸ್ವಾತಂತ್ರ್ಯ, ಒಂದು ಅಭಿವ್ಯಕ್ತಿ ಏನೇ ಇದ್ರೇನು ಎಲ್ಲೋ ಒಂದ್ ಕಡೆ ತುಳಿತಕ್ಕೆ ಒಳಗಾಗ್ತಾ ಇದ್ದಾರೆ. ಅಂತಹ ಹೆಣ್ಣು ಮಕ್ಕಳ ಮನಸ್ಥಿತಿ ಹೊರಗಿನ ಪ್ರಪಂಚಕ್ಕೆ ಯಾವ ರೀತಿನೇ ಕಾಣಿಸ್ಬೋದು, ಆದರೆ ಅವಳ ನಿಜವಾದ ಮನಸ್ಥಿತಿ ಅವಳಿಗಷ್ಟೇ ಅರ್ಥ ಆಗುತ್ತೆ. ಅದನ್ನ ಈ ಕವನದ ಮೂಲಕ ಅವಳ ಭಾವನೆಗಳನ್ನು ವ್ಯಕ್ತಪಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದೆ.
ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಕವನದ ಮೂಲಕ ನಿಮ್ಮ ಅನುಭವದ ಮೂಸೆಯಲ್ಲಿ ಬರಬಂದಂಥ ಪದಗುಚ್ಛಗಳನ್ನು ಬಿತ್ತರಿಸಿ ನಾಡಿನ ನೊಂದ ಮನಸ್ಸುಗಳಿಗೆ ಒಂದು ಜಾಗೃತಿಯ ಸಂದೇಶವನ್ನು ನೀಡಿದ್ದಕ್ಕಾಗಿ ಬಿಸಿ ಸುದ್ದಿ ವಾಹಿನಿಯ ಪರವಾಗಿ ಮತ್ತು ನಮ್ಮ ಬಳಗದ ಪರವಾಗಿ ಹೃತ್ಪೂರ್ವಕ ವಂದನೆ, ಅಭಿನಂದನೆಗಳು ಮೇಡಮ್.
ತಮಗೂ ಕೂಡ ಧನ್ಯವಾದಗಳು ಸರ್.
ಶ್ರೋತೃಗಳೇ, ಮುಂದಿನ ಮುಖ್ಯ ಅತಿಥಿಯೊಂದಿಗೆ ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.